ಕರ್ತನ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಿಯ aasare TV ವೀಕ್ಷಕರಿಗೆ, ಬನ್ನಿರಿ ಆರಾಧಿಸೋಣ ಕಾರ್ಯಕ್ರಮಕ್ಕೆ ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮನ್ನು ಸ್ವಾಗತ ಮಾಡ್ತೇನೆ ಪ್ರಿಯರೇ. ಯಾಕೆಂದರೆ ಇದು ಆರಾಧನೆ ಮಾಡುವಂಥ ಸಮಯ. ಹಾಗಾಗಿ ನಾವೆಲ್ಲರೂ ಸೇರಿ ವೀಕ್ಷಣೆ ಮಾಡ್ತಿರುತ್ತೀವಿ. ಎಲ್ಲರೂ ಆತನ ಪ್ರಸನ್ನತೆಯಲ್ಲಿ ನಾವು ಆರಾಧನೆ ಮಾಡೋಣ. ಯಾಕೆಂದರೆ ಆತನ ದಯೆ ನಮ್ಮ ಮೇಲೆ ಹೇರಳವಾಗಿದೆ ಪ್ರಿಯರೇ. ಯಾರೇ ಕೈ ಬಿಡಬಹುದು, ಯಾವ ವಿಷಯಗಳೇ ಕೈ ಬಿಡಬಹುದು, ಒಂದು ವೇಳೆ ತಂದೆ ತಾಯಿಗಳು ಕೈ ಬಿಡಬಹುದು, ಆದರೆ ಆತನ ದಯೆ ಎಂದೆಂದಿಗೂ ನಮ್ಮನ್ನು ಕೈ ಬಿಟ್ಟು ಹೋಗುವುದೇ ಇಲ್ಲ ಪ್ರಿಯರೇ. ಹಾಗಾಗಿ ದೇವರು ವಾಕ್ಯ ಹೇಳ್ತದೆ, ಮರಿಯಳ ಹತ್ರ ಬಂದು ದೇವರ ದಯೆ ಹೊಂದಿದವಳೆ ನಿನಗೆ ಧನ್ಯ, ನೀನು ಧನ್ಯಳು ಎಂಬುದಾಗಿ. ದೇವರ ದಯೆ ನಿನಗೆ ದೊರಕಿತಲ್ಲ. ದೇವರ ವಾಕ್ಯ ಹೇಳ್ತದೆ. ಆ ವಾಕ್ಯ ಬದಲಾಗಿಲ್ಲ ಪ್ರಿಯರೇ. ಅದೇ ದಯೆ ನಮ್ಮನ್ನು ಈಗಲೂ ಆಳ್ವಿಕೆ ಮಾಡ್ತಾ ಇದೆ, ಮುಂದೆ ನಡೆಸ್ತಾ ಇದೆ. ಯಾಕೆಂದರೆ ಇದುವರೆಗೂ ಬದುಕಿರೋದು ಆತನ ಕೃಪೆ ಮಾತ್ರ ಪ್ರಿಯರೇ. ಅದನ್ನು ಮರೆಯೋದು ಬೇಡ. ಅದಕ್ಕೋಸ್ಕರ ನಾವು ಕೃತಜ್ಞತಾ ಭಾವವುಳ್ಳವರಾಗಿ ಈ ಸಮಯದಲ್ಲಿ ಕೃತಜ್ಞತಾ ಸ್ತುತಿ ಮಾಡೋಣ. ಯೇಸು ಕ್ರಿಸ್ತನ ನಾಮದಲ್ಲಿ ಹೇಳೋಣ, ನಿನ್ನ ದಯೆಯಿಂದ ಹೊಸ ಕೃಪೆ ನೀಡಿ ನನ್ನ ನಡೆಸಿದ ಯಜಮಾನ, ನಿನ್ನನ್ನು ಪ್ರೀತಿಸಿರುವುದು ಶಾಶ್ವತ ಪ್ರೇಮದಿಂದ ಎಂಬುದಾಗಿ ಕರ್ತನ ನಾಮನ ಈ ಸಮಯದಲ್ಲಿ ಒಪ್ಪಿಸಿಕೊಟ್ಟವರಾಗಿ ಆರಾಧನೆ ಮಾಡೋಣ. Thank you Jesus, hallelujah. ನನ್ರಿ. ಆತನ ಪ್ರಸನ್ನತೆಯಲ್ಲಿ ಆರಾಧನೆ ಮಾಡೋಣ. ನನ್ರಿ, ನನ್ರಿ ಅಪ್ಪ. ನಿನ್ನ ದಯೆಯಿಂದ ಹೊಸ ಕೃಪೆ ನೀಡಿ ನನ್ನ ನಡೆಸಿದೆ ಯಜಮಾನ. ನಿನ್ನ ದಯೆಯಿಂದ ಹೊಸ ಕೃಪೆ ನೀಡಿ ನನ್ನ ನಡೆಸಿದೆ ಯಜಮಾನ. ನೀ ನನ್ನ ಪ್ರೀತಿಸಿರುವುದು ನಿನ್ನ ಶಾಶ್ವತ ಪ್ರೇಮದಿಂದಲೇ. ನೀ ನನ್ನ ಪ್ರೀತಿಸಿರುವುದು ನಿನ್ನ ಶಾಶ್ವತ ಪ್ರೇಮದಿಂದಲೇ. ನಿನ್ನ ದಯೆಯಿಂದ ಹೊಸ ಕೃಪೆ ನೀಡಿ ನನ್ನ ನಡೆಸಿದೆ ಯಜಮಾನ. ಆಮೇನ್. ನಿನ್ನ ದಯೆಯಿಂದ ಹೊಸ ಕೃಪೆ ನೀಡಿ ನನ್ನ ನಡೆಸಿದೆ ಯಜಮಾನ. ಆಮೇನ್. ತಾಯಿ ಒಂದು ವೇಳೆ ಮಗುವನ್ನು ಮರೆತಾರು ಮರೆತಾಳು, ನನ್ನ ಕರ್ತನ ವಾಕ್ಯ ಹೇಳ್ತದೆ. ಹೆತ್ತ ತಾಯಿ ಒಂದು ವೇಳೆ ತನ್ನ ಹೆತ್ತ ಮಗುವನ್ನು ಮರೆತಾರು ಮರೆತಾಳು, ನಾನಿನ್ನ ಮರೆ ಎಂಬುದಾಗಿ. ಹಲ್ಲೆಲೂಯಾ. ನಮ್ಮ ಕರ್ತನ ಎಂದಿಗೂ ಮರೆಯದ ಕರ್ತನಾಗಿದ್ದಾನೆ. ಆತನ ಪ್ರೀತಿಯನ್ನು ಸವಿದು ನೋಡೋಣ, ಆತನ ನಾಮವನ್ನು ಮೇಲೆತ್ತೋಣ ಪ್ರಿಯರೇ. ಆಮೇನ್. ಗ್ಲೋರಿ.
ತಾಯಿ ಮಗುವನ್ನು ಮರೆತಾಳು, ನೀ ನನ್ನ ಮರೆಯಲಿಲ್ಲ. ತಾಯಿ ಮಗುವನ್ನು ಮರೆತಾಳು, ನೀ ನನ್ನ ಮರೆಯಲಿಲ್ಲ. ನಾ ನಂಬಿರುವ ದೇವರು ನೀನೇ, ನಿನ್ನ ದೃಷ್ಟಿಯಲ್ಲಿ ಅಮೂಲ್ಯನ. ನಾ ನಂಬಿರುವ ಕರ್ತನು ನೀನೇ, ನಿನ್ನ ದೃಷ್ಟಿಯಲ್ಲಿ ಅಮೂಲ್ಯನ. ಹೇಳೋಣ, ನಿನ್ನ ದಯೆಯಿಂದ ಹೊಸ ಕೃಪೆ ನೀಡಿ ನನ್ನ ನಡೆಸಿದೆ ಯಜಮಾನ. ನಿನ್ನ ದಯೆಯಿಂದ ಹೊಸ ಕೃಪೆ ನೀಡಿ ನನ್ನ ನಡೆಸಿದೆ ಯಜಮಾನ. ನೀ ನನ್ನ ಪ್ರೀತಿಸಿರುವುದು ನಿನ್ನ ಶಾಶ್ವತ ಪ್ರೇಮದಿಂದಲೇ. ನೀ ನನ್ನ ಪ್ರೀತಿಸಿರುವುದು ನಿನ್ನ ಶಾಶ್ವತ ಪ್ರೇಮದಿಂದಲೇ. ನಿನ್ನ ದಯೆಯಿಂದ ಹೊಸ ಕೃಪೆ ನೀಡಿ ನನ್ನ ನಡೆಸಿದೆ ಯಜಮಾನ. ಆಮೇನ್. ನಿನ್ನ ದಯೆಯಿಂದ ಹೊಸ ಕೃಪೆ ನೀಡಿ ನನ್ನ ನಡೆಸಿದೆ ಯಜಮಾನ. ಆಮೇನ್. ಕರ್ತನು ನಮಗೆ ಆತನ ಪ್ರಾಣ ಕೊಡುವುದರ ಮೂಲಕ, ಶಿಲುಬೆಯಲ್ಲಿ ತನ್ನ ಪ್ರಾಣವನ್ನು ನಮಗೋಸ್ಕರ ರಕ್ತವನ್ನು ಸುರಿಸುವುದರ ಮೂಲಕ ನಮಗೆ ಮರು ಜೀವ ನೀಡಿದ್ದಾನೆ ಪ್ರಿಯರೇ. ಆತನ ರಕ್ತದ ಮುಂದೆ ಯಾವುದೇ ವೈರ್ಯ ಕಾರ್ಯಗಳು ನಿಲ್ಲಲಿಕ್ಕೆ ಸಾಧ್ಯವಿಲ್ಲ. ಆತನ ರಕ್ತದ ಮುಂದೆ ವೈರ್ಯ ಕಾರ್ಯಗಳು, ಎಲ್ಲ ಮಾಟ ಮಂತ್ರ ಶಕ್ತಿಗಳು, ದುಷ್ಟನ ಕಾರ್ಯಗಳು ಲಯವಾಗಿ ಹೋಗ್ತದೆ ಪ್ರಿಯರೇ. ನಂಬಿಕೆಯಿಂದ ಆರಾಧನೆ ಮಾಡೋಣ. ಓ ಕರ್ತನ ಮಹಿಮೆಯನ್ನು ಹೊಂದೋಣ. ಆಮೇನ್. ಗ್ಲೋರಿ. ನನಗೆ ಮರುಜೀವ ನೀಡಿರುವೆ, ನಿನಗೆ ಚಿರಋಣಿಯಾಗಿರುವೆ. ನನಗೆ ಮರುಜೀವ ನೀಡಿರುವೆ, ನಿನಗೆ ಚಿರಋಣಿಯಾಗಿರುವೆ. ನಾ ನಂಬಿರುವ ಕರ್ತನು ನೀನೇ, ನಿನ್ನ ದೃಷ್ಟಿಯಲ್ಲಿ ಮಾನ್ಯನು ನಾಮೇ. ನಾ ನಂಬಿರುವ ಕರ್ತನು ನೀನೇ, ನಿನ್ನ ದೃಷ್ಟಿಯಲ್ಲಿ ಮಾನ್ಯನು ನಾ. ಎಲ್ಲರೂ ಸೇರೋಣ. ನಿನ್ನ ದಯೆಯಿಂದ ಹೊಸ ಕೃಪೆ ನೀಡಿ ನನ್ನ ನಡೆಸಿದೆ ಯಜಮಾನ. ನಿನ್ನ ದಯೆಯಿಂದ ಹೊಸ ಕೃಪೆ ನೀಡಿ ನನ್ನ ನಡೆಸಿದೆ ಯಜಮಾನ. ನೀ ನನ್ನ ಪ್ರೀತಿಸಿರುವುದು ನಿನ್ನ ಶಾಶ್ವತ ಪ್ರೇಮದಿಂದಲೇ. ಆಮೇನ್. ನೀ ನನ್ನ ಪ್ರೀತಿಸಿರುವುದು ನಿನ್ನ ಶಾಶ್ವತ ಪ್ರೇಮದಿಂದಲೇ. ನಿನ್ನ ದಯೆಯಿಂದ ಹೊಸ ಕೃಪೆ ನೀಡಿ ನನ್ನ ನಡೆಸಿದೆ ಯಜಮಾನ.
ನಿನ್ನ ದಯೆಯಿಂದ ಹೊಸ ಕೃಪೆ ನೀಡಿ ನನ್ನ ನಡೆಸಿದೆ ಯಜಮಾನ. ಆಮೆನ್. ಗ್ಲೋರಿ. ನಮ್ಮ ಹೆಸರುಗಳು ಕರ್ತನಿಗೆ ಎಲ್ಲರ ಹೆಸರುಗಳು ಗೊತ್ತು ಪ್ರಿಯರೇ. ಆತನು ಸರ್ವಶಕ್ತನಾಗಿದ್ದಾನೆ, ಆತನು ಸರ್ವವ್ಯಾಪಿಯಾಗಿದ್ದಾನೆ, ಆತನು ಸರ್ವಜ್ಞಾನಿಯಾಗಿದ್ದಾನೆ, ಪರಿಶುದ್ಧರಲ್ಲಿ ಅತಿ ಪರಿಶುದ್ಧನಾಗಿದ್ದಾನೆ. ಅದಕ್ಕೋಸ್ಕರ ನಮ್ಮನ್ನು ಆದುಕೊಂಡಿದ್ದಾನೆ ಪ್ರಿಯರೇ. ನಮ್ಮ ಹೆಸರುಗಳು, ನಮ್ಮ ಹೆಸರಿಡಿದು ಕರೆದಾತನೇ ನಿನಗೆ ಸ್ತೋತ್ರ ಎಂಬುದಾಗಿ ಹೇಳೋಣ. ಓ ಹಲ್ಲೆಲೂಯಾ. ನಿನಗಾಗಿ ನಾನು ಜೀವಿಸ್ತೇನೆ ಎಂಬುದಾಗಿ ಹೇಳೋಣ. ಆಮೆನ್. ನನ್ನ ಹೆಸರಿಡಿದು ಕರೆದಾತನೇ, ನಿನ್ನ ಹೆಸರೇಳಿ ಜೀವಿಸುವೆ. ನನ್ನ ಹೆಸರಿಡಿದು ಕರೆದಾತನೇ, ನಿನ್ನ ಹೆಸರೇಳಿ ಜೀವಿಸುವೆ. ನಾ ನಂಬಿರುವ ದೇವರಾತ್ಮನೇ, ನಿನ್ನ ದೃಷ್ಟಿಯಲ್ಲಿ ಪ್ರಿಯನು ನಾ. ಆಮೆನ್. ನಾ ನಂಬಿರುವ ದೇವರಾತ್ಮನೇ, ನಿನ್ನ ದೃಷ್ಟಿಯಲ್ಲಿ ಪ್ರಿಯನು ನಾ. ನಿನ್ನ ದಯೆಯಿಂದ ಹೊಸ ಕೃಪೆ ನೀಡಿ ನನ್ನ ನಡೆಸಿದೆ ಯಜಮಾನ. ನಿನ್ನ ದಯೆಯಿಂದ ಹೊಸ ಕೃಪೆ ನೀಡಿ ನನ್ನ ನಡೆಸಿದೆ ಯಜಮಾನ. ಹೇಳೋಣ, ನೀ ನನ್ನ ಪ್ರೀತಿಸಿರುವುದು ನಿನ್ನ ಶಾಶ್ವತ ಪ್ರೇಮದಿಂದಲೇ. ನೀ ನನ್ನ ಪ್ರೀತಿಸಿರುವುದು ಆಮೇನ್ ನಿನ್ನ ಶಾಶ್ವತ ಪ್ರೇಮದಿಂದಲೇ. ನಿನ್ನ ದಯೆಯಿಂದ ಹೊಸ ಕೃಪೆ ನೀಡಿ ನನ್ನ ನಡೆಸಿದೆ ಯಜಮಾನ. ನಿನ್ನ ದಯೆಯಿಂದ ಹೊಸ ಕೃಪೆ ನೀಡಿ ನನ್ನ ನಡೆಸಿದೆ ಯಜಮಾನ. ಆಮೆನ್. ತಾಯಿ ಮಗುವನ್ನು ಮರೆತಾಳು, ನೀ ನನ್ನ ಮರೆಯಲಿಲ್ಲ. ಆಮೆನ್. ತಾಯಿ ಮಗುವನ್ನು ಮರೆತಾಳು, ನೀ ನನ್ನ ಮರೆಯಲಿಲ್ಲ. ನಾ ನಂಬಿರುವ ದೇವರು ನೀನೇ, ನಿನ್ನ ದೃಷ್ಟಿಯಲ್ಲಿ ಅಮೂಲ್ಯನ. Thank you Jesus. ನಿನ್ನ ಪ್ರೀತಿ, ಕೃಪೆ, ಕರುಣೆ, ನಿನ್ನ ಶ್ರೇಷ್ಠವಾದ ನಾಮ, ಅದಕ್ಕಾಗಿ ನಾವು ಸ್ತೋತ್ರ ಹೇಳ್ತೇವೆ, ಸ್ತೋತ್ರ ಹೇಳ್ತೇವೆ, ಸ್ತೋತ್ರ ಹೇಳ್ತೇವೆ. ಸ್ತುತಿ ಸ್ತೋತ್ರ ಸಿಂಹಾಸನದ ಮೇಲೆ ಆಸೀನರೂಢನಾಗುವ ಕರ್ತನೆ, ನಿನಗೆ ಬಲಿಷ್ಠವಾದ ಸಿಂಹಾಸನ ಕಟ್ಟಬೇಕು ಕರ್ತನೆ. ಯಾಕೆಂದ್ರೆ ನಿನಗೆ ಭೂಮಿ ಪಾದಪೀಠ, ಆಕಾಶ ಸಿಂಹಾಸನವಾಗಿದೆ ಕರ್ತನೆ. ನಿನಗೆ ಬಲಿಷ್ಠವಾದ ಪರಿಶುದ್ಧವಾದ ಸ್ತುತಿ ಸ್ತೋತ್ರ ಸಿಂಹಾಸನವನ್ನ ಕಟ್ಟಲಿಕ್ಕೆ ನಮ್ಮನ್ನ ಬಲಪಡಿಸು, ಬಲಪಡಿಸು ಕರ್ತನೆ.
ನಿನ್ನ ವಾಕ್ಯ ಹೇಳ್ತದೆ ಫಿಲಿಪ್ಪಿ ಕರ್ತನೆ 4ನೇ ಅಧ್ಯಾಯ 15-13ನೇ ವಚನದಲ್ಲಿ, ನನ್ನನ್ನು ಬಲಪಡಿಸುವ ಆತನಲ್ಲಿದ್ದುಕೊಂಡು ಎಲ್ಲದಕ್ಕೂ ಶಕ್ತನಾಗಿದೆ ನಮ್ಮ ವಾಕ್ಯದ ಪ್ರಕಾರ. ನಿನ್ನ ಬಲವನ್ನು ಹೊದ್ದುಕೊಂಡವರಾಗಿ, ನಿನ್ನ ತೇಜಸ್ಸನ್ನು ಹೊದ್ದುಕೊಂಡವರಾಗಿ ಕರ್ತನೆ, ನಿನ್ನ ನಾಮವನ್ನು ಮಹಿಮೆಪಡಿಸುವಂತ ಕೃಪೆಗೆ ನಡೆಸು. ನೀ ನನ್ನ ಪ್ರೀತಿಸಿರುವುದು ನಿನ್ನ ಶಾಶ್ವತ ಪ್ರೇಮದಿಂದಲೇ, ನಿನ್ನ ದಯೆಯಿಂದ ಹೊಸ ಕೃಪೆ ನೀಡಿ ನನ್ನ ನಡೆಸಿದೆ ಯಜಮಾನ. Thank you. ನನಗೆ ಮರುಜೀವ ನೀಡಿರುವ ಕರ್ತನೆ, ನಿನಗೆ ಚಿರಋಣಿ ಆಗಿರುವಂತ ಕೃಪೆಗೆ ನಡೆಸು. ಓ, ನೀನು ಹೇಳಬೇಕು, ಬಲ ನಂಬಿಗಸ್ತಿಕನಾದ ಒಳ್ಳೆಯ ಆಳು ದಣಿಯ ಸೌಭಾಗ್ಯದಲ್ಲಿ ಸೇರುವುದಾಗಿ ನೀನು ಹೇಳಬೇಕು ಕರ್ತನೆ. ಹಾಗೆ ನಿನ್ನ ಸಮ್ಮುಖದಲ್ಲಿ ನಿನ್ನನ್ನು ಮೆಚ್ಚಿಸುವ ಹಾಗೆ ಆರಾಧನೆ ಮಾಡಬೇಕು ಸ್ವಾಮಿ. ನಾವು ಮಾಡುವಂತ ಆರಾಧನೆ ದೀಪದೋಪಾದಿಯಲ್ಲಿ ನಿನ್ನ ಸಮ್ಮುಖವನ್ನು ಮುಟ್ಟಬೇಕು ಸ್ವಾಮಿ. ಆ ಕೃಪೆಗೆ ನಮ್ಮನ್ನು ನಡೆಸು ರಾಜ. ನನ್ನ ಹೆಸರು ನಿನಗೆ ಮರೆಯಾಗಿಲ್ಲ ಸ್ವಾಮಿ, ನಮ್ಮ ಹೆಸರುಗಳು ನಿನಗೆ ಗೊತ್ತಿದೆ, ಅದಕ್ಕಾಗಿ ನಾವು ಸ್ತೋತ್ರ ಹೇಳ್ತೇವೆ. Thank you Jesus. ಪ್ರಿಯ ವೀಕ್ಷಕರೇ, ಇನ್ನೊಂದು ಗೀತೆ ಹೇಳೋಣ. ಅಪ್ಪ ಅಪ್ಪ ಯೇಸಪ್ಪ, ನೀನೇ ನನ್ನ ಸರ್ವಸ್ವ ಅಪ್ಪ ಎಂದು ಕರೆಯುವಂತ ಮಹಾಕೃಪೆಯನ್ನ ಕರ್ತನು ಯೇಸು ಕ್ರಿಸ್ತನ ಮೂಲಕ ನಮ್ಮ ಮೇಲೆ ಸುರಿಸಿದ್ದಾನೆ. ಹೇಳೋಣ, ನನ್ನ ನಡೆಯಿಂದಾಗಲಿ ನನ್ನ ನುಡಿಯಿಂದಾಗಲಿ ನಿನ್ನ ನಾಮ ಒಂದೇ ಮಹಿಮೆ ಹೊಂದಲೇ ಎಂಬುದಾಗಿ ಹೇಳಿ ಈ ಗೀತೆಯ ಮೂಲಕ ಕರ್ತನ ನಾಮವನ್ನು ಮಹಿಮೆಪಡಿಸೋಣ. Thank you Jesus. Hallelujah. ನನ್ರಿ ಅಪ್ಪ, ನನ್ರಿ ರಾಜ, ನನ್ರಿ ಸ್ವಾಮಿ. Glory, glory. ಸರ್ವಸೃಷ್ಟಿಗೆ ಯಜಮಾನನೇ, ಓ ನನ್ರಿ. ಎಲ್ಲರೂ ಚಪ್ಪಾಳೆ ತಟ್ಟುತ್ತಾ ಓ ಆತನ ಸಮ್ಮುಖದಲ್ಲಿ ಅತ್ಯಾನಂದ ಪಡೋಣ. ಗ್ಲೋರಿ. ಅಪ್ಪ ಅಪ್ಪ ಯೇಸಪ್ಪ, ನೀನೇ ನನ್ನ ಸರ್ವಸ್ವ. ಆಮೆನ್. ಅಪ್ಪ ಅಪ್ಪ ಯೇಸಪ್ಪ, ನೀನೇ ನನ್ನ ಸರ್ವಸ್ವ. ನಾನು ನಿನ್ನನ್ನು ಬಿಟ್ಟು ಏನು ಮಾಡಲಾರೆನು, ನಾನು ನಿನ್ನನ್ನು ಬಿಟ್ಟು ಏನು ಮಾಡಲಾರೆನು. ಅಪ್ಪ ಅಪ್ಪ ಯೇಸಪ್ಪ, ಆಮೆನ್, ನೀನೇ ನನ್ನ ಸರ್ವಸ್ವ. ಗ್ಲೋರಿ. ಅಪ್ಪ ಅಪ್ಪ ಯೇಸಪ್ಪ, ನೀನೇ ನನ್ನ ಸರ್ವಸ್ವ. ನಾನು ನಿನ್ನನ್ನು ಬಿಟ್ಟು ಏನು ಮಾಡಲಾರೆನು, ನಾನು ನಿನ್ನನ್ನು ಬಿಟ್ಟು ಏನು ಮಾಡಲಾರೆನು. ಗ್ಲೋರಿ. ನನ್ನ ನಡೆಯಿಂದಾಗಲಿ, ನನ್ನ ನುಡಿಯಿಂದಾಗಲಿ, ನಾಮ ಒಂದೇ ಮಹಿಮೆ ಹೊಂದಲಿ ಎಂಬುದಾಗಿ ಹೇಳಿ ಆತನ ನಾಮವನ್ನು ಘನಪಡಿಸೋಣ. ಗ್ಲೋರಿ. ನನ್ನ ನಡೆಯಿಂದಾಗಲಿ, ನನ್ನ ನುಡಿಯಿಂದಾಗಲಿ, ನಿನ್ನ ನಾಮ ಒಂದೇ ಮಹಿಮೆ ಹೊಂದಲಿ. ನನ್ನ ನಡೆಯಿಂದಾಗಲಿ, ನನ್ನ ನುಡಿಯಿಂದಾಗಲಿ, ನಿನ್ನ ನಾಮ ಒಂದೇ ಮಹಿಮೆ ಹೊಂದಲಿ. ನನ್ನ ಸರ್ವಾಂಗಗಳು ನಿನ್ನ ಸ್ತುತಿ ಮಾಡಲಿ, ನನ್ನ ಸರ್ವಾಂಗಗಳು ನಿನ್ನ ಸ್ತುತಿ ಮಾಡಲಿ. ಅಪ್ಪ ಅಪ್ಪ ಏಸಪ್ಪ, ನೀನೇ ನನ್ನ ಸರ್ವಸ್ವ. ಗ್ಲೋರಿ. ಅಪ್ಪ ಅಪ್ಪ ಏಸಪ್ಪ, ನೀನೇ ನನ್ನ ಸರ್ವಸ್ವ. ಹೇಳೋಣ, ನಾನು ನಿನ್ನ ಬಿಟ್ಟು ಏನು ಮಾಡಲಾರೆ, ನಾನು ನಿನ್ನ ಬಿಟ್ಟು ಏನು ಮಾಡಲಾರೆನು. ಏ ಅಪ್ಪ ಅಪ್ಪ ಏಸಪ್ಪ, ನೀನೇ ನನ್ನ ಸರ್ವಸ್ವ. ಗ್ಲೋರಿ. ಅಪ್ಪ ಅಪ್ಪ ಏಸಪ್ಪ, ನೀನೇ ನನ್ನ ಸರ್ವಸ್ವ. ಹೇಳೋಣ, ನಾನು ನಿನ್ನನ್ನು ಬಿಟ್ಟು ಏನು ಮಾಡಲಾರೆ, ನಾನು ನಿನ್ನನ್ನು ಬಿಟ್ಟು ಏನು ಮಾಡಲಾರೆನು. ಗ್ಲೋರಿ. Thank you, Jesus. ಸರ್ವ ಸೃಷ್ಟಿಗೆ ಯಜಮಾನನಾದ ಕರ್ತನೇ, ಅಬ್ರಹಾಮನ ದೇವರೇ, ನಿನಗೆ ಸ್ತೋತ್ರ. ಗ್ಲೋರಿ. ಸರ್ವ ಸೃಷ್ಟಿಗೆ ನೀನು ಯಜಮಾನನು, ಸರ್ವಲೋಕವು ನಿನಗೆ ಅಡ್ಡ ಬೀಳಲಿ. ಆಮೆನ್. ಸರ್ವ ಸೃಷ್ಟಿಗೆ ನೀನು ಯಜಮಾನನು, ಸರ್ವಲೋಕವು ನಿನಗೆ ಅಡ್ಡ ಬೀಳಲಿ. ಸರ್ವ ಜನರು ನಿನ್ನಲ್ಲಿ ಬಂದು ಸೇರಲಿ, ಸರ್ವ ಜನರು ನಿನ್ನಲ್ಲಿ ಬಂದು ಸೇರಲಿ. ಹೇಳೋಣ, ಅಪ್ಪ ಅಪ್ಪ ಏಸಪ್ಪ, ನೀನೇ ನನ್ನ ಸರ್ವಸ್ವ. ಗ್ಲೋರಿ. ಅಪ್ಪ ಅಪ್ಪ ಏಸಪ್ಪ, ನೀನೇ ನನ್ನ ಸರ್ವಸ್ವ. ನಾನು ನಿನ್ನನ್ನು ಬಿಟ್ಟು ಏನು ಮಾಡಲಾರೆ, ನಾನು ನಿನ್ನನ್ನು ಬಿಟ್ಟು ಏನು ಮಾಡಲಾರೆನು. ಗ್ಲೋರಿ. ಹೇಳೋಣ, ಯೇಸು ನಾನು ನಿನ್ನಲ್ಲಿ, ನಿನ್ನ ವಾಕ್ಯ ನನ್ನಲ್ಲಿ ಎಂಬುದಾಗಿ ಹೇಳೋಣ. ನನ್ನ ಪ್ರಾರ್ಥನೆಯಲ್ಲಿ ಜಯ ಸಿಗಲಿ. ಓ ಹಾಲೆಲೂಯಾ. ನಾವು ಆತನಲ್ಲಿ ಇದ್ದುಕೊಂಡು ಆತನಲ್ಲಿ ಅಂಟಿಕೊಂಡವರಾಗಿ ಕೊಂಬೆಗಳಾಗಿ, ಓ ದೇವರ ವಾಕ್ಯ ಹೇಳ್ತದೆ, ನೀನು ದ್ರಾಕ್ಷಿಯ ಬಳ್ಳಿ, ನಾವು ಕೊಂಬೆಗಳೆಂಬುದಾಗಿ. ಹಾಲೆಲೂಯಾ. ಯೇಸು ಕ್ರಿಸ್ತನು ದ್ರಾಕ್ಷಿಯ ಬಳ್ಳಿ, ನಾವು ಕೊಂಬೆಗಳಾಗಿ 100ರಷ್ಟು ಫಲವನ್ನು ಕೊಡುವ ಕೊಂಬೆಗಳಾಗಿ ಮಾರ್ಪಡೋಣ. ಆಮೆನ್. ಯೇಸು ನಾನು ನಿನ್ನಲ್ಲಿ, ನಿನ್ನ ವಾಕ್ಯ ನನ್ನಲ್ಲಿ, ನನ್ನ ಪ್ರಾರ್ಥನೆಯಲ್ಲಿ ನನಗೆ ಜಯ ಸಿಗಲಿ. ಯೇಸು ನಾನು ನಿನ್ನಲ್ಲಿ, ನಿನ್ನ ವಾಕ್ಯ ನನ್ನಲ್ಲಿ, ನನ್ನ ಪ್ರಾರ್ಥನೆಯಲ್ಲಿ ನನಗೆ ಜಯ ಸಿಗಲಿ. ನಾನು ನಿನ್ನಲ್ಲಿ ಇದ್ದು ಬಹಳ ಫಲವ ಕೊಡುವೆನು, ನಾನು ನಿನ್ನಲ್ಲಿ ಇದ್ದು ಬಹಳ ಫಲವ ಕೊಡುವೆನು. ಅಪ್ಪ ಅಪ್ಪ ಯೇಸಪ್ಪ, ನೀನೇ ನನ್ನ ಸರ್ವಸ್ವ. ಗ್ಲೋರಿ. ಅಪ್ಪ ಅಪ್ಪ ಯೇಸಪ್ಪ, ನೀನೇ ನನ್ನ ಸರ್ವಸ್ವ. ಹೇಳೋಣ, ನಾನು ನಿನ್ನನ್ನು ಬಿಟ್ಟು ಏನು ಮಾಡಲಾರೆನು, ನಾನು ನಿನ್ನನ್ನು ಬಿಟ್ಟು ಏನು ಮಾಡಲಾರೆನು, ನಾನು ನಿನ್ನನ್ನು ಬಿಟ್ಟು ಏನು ಮಾಡಲಾರೆನು, ನಾನು ನಿನ್ನನ್ನು ಬಿಟ್ಟು ಏನು ಮಾಡಲಾರೆನು. ಏ ಅಪ್ಪ ಅಪ್ಪ ಯೇಸಪ್ಪ, ನೀನೇ ನನ್ನ ಸರ್ವಸ್ವ. ಗ್ಲೋರಿ. ಅಪ್ಪ ಅಪ್ಪ ಯೇಸಪ್ಪ, ನೀನೇ ನನ್ನ ಸರ್ವಸ್ವ. ಹೇಳೋಣ ಕಡೆದಾಗಿ, ನಾನು ನಿನ್ನನ್ನು ಬಿಟ್ಟು ಏನು ಮಾಡಲಾರೆನು, ನಾನು ನಿನ್ನನ್ನು ಬಿಟ್ಟು ಏನು ಮಾಡಲಾರೆನು, ನಾನು ನಿನ್ನನ್ನು ಬಿಟ್ಟು ಏನು ಮಾಡಲಾರೆನು, ನಾನು ನಿನ್ನನ್ನು ಬಿಟ್ಟು ಏನು ಮಾಡಲಾರೆನು. ಆಮೆನ್. ಗ್ಲೋರಿ. ಕರ್ತನಿಗೆ ಮಾತ್ರ ಮಹಿಮೆ ಉಂಟಾಗಲಿ ಪ್ರಿಯರೇ. ಹಾಲೆಲೂಯಾ. ಓ ಹಾಲೆಲೂಯಾ. ಆತನ ಪ್ರಕಟ ಮಾಡ್ತಾ ಇದ್ದಾನೆ ವಾಕ್ಯದ ಪ್ರಕಾರ. ಆತನ ಸಮ್ಮುಖದಲ್ಲಿ ಪರಿಪೂರ್ಣ ಸಂತೋಷವಿದೆಯಲ್ಲ. ಹಾಲೆಲೂಯಾ. ಆತನ ಅದನ್ನು ನಾವು ಸ್ವಂತವಾಗಿಸಿಕೊಳ್ಳಬೇಕು ಪ್ರಿಯರೇ, ನಿಜವಾಗಿ ಸ್ವಂತವಾಗಿಸಿಕೊಳ್ಳಬೇಕು. ಆಗ ಆತನಿಗೆ ಕೃತಜ್ಞತಾಭಾವವುಳ್ಳವರಾಗಿ, ಆಗ ನನ್ನ ಮನಸ್ಸು ಕೊಂಡಾಡ್ತದೆ, ನನ್ನ ಮನಸ್ಸು ಆತನ ನಾಮವನ್ನು ಮಹಿಮೆಪಡಿಸ್ತದೆ, ಘನಪಡಿಸ್ತದೆ. ಯಾಕೆಂದರೆ ಕರ್ತನು ಯಾವಾಗಲೂ ನಮ್ಮ ಹೃದಯದ ಬಾಗಿಲನ್ನು ತಟ್ಟುವ ಕರ್ತನು. ನನ್ನ ಮಗನು ಮಗಳು ಇವತ್ತು ನಿಜವಾಗಿ ಆರಾಧನೆ ಮಾಡ್ತಾರೆ ಎಂಬುದಾಗಿ. ಯಾಕೆಂದರೆ ದೇವರ ವಾಕ್ಯ ಹೇಳ್ತದೆ, ಈ ದಿನವು ಯೆಹೋವನಿಂದಲೇ ನೇಮಕವಾದದ್ದು ಎಂಬುದಾಗಿ. ದೇವರಿಂದ ನೇಮಕವಾಗಿರುವುದಾದರೆ ಪ್ರಿಯರೇ, ಆತನು ಮುಂಚಿತವಾಗಿ ನಮ್ಮ ಸಂಗಡ ಇರುವವನಾಗಿದ್ದಾನೆ, ನಮಗಿಂತ ಮುಂಚಿತವಾಗಿ ಬಂದು ಕಾಯುವವನಾಗಿದ್ದಾನೆ. ಅದಕ್ಕೋಸ್ಕರ ಆತನಿಗೆ ಭಯಭಕ್ತಿಯುಳ್ಳ ಆರಾಧನೆ ಮಾಡೋಣ. ನಾವು ಈ ಆರಾಧನೆ ಮಾಡುವಂಥ ಸಮಯದಲ್ಲಿ ನಮಗಿಂತ ಮುಂಚಿತವಾಗಿ ಬಂದು ಕಾಯುವ ಕರ್ತನು ನಮ್ಮ ಒಳ್ಳೆಯ ಕರ್ತನಾಗಿದ್ದಾನೆ.
ಕೀರ್ತನೆ 119:68ನೇ ವಚನ ಹೇಳ್ತದೆ, ಆತನು ಒಳ್ಳೆಯವನು, ಒಳ್ಳೆಯದನ್ನೇ ಮಾಡುವ ಕರ್ತನೆ ಎಂಬುದಾಗಿ. ಹಲ್ಲೆಲೂಯಾ. ಆತನ ಸರ್ವೋತ್ತಮತ್ವವನ್ನ ಘನಪಡಿಸೋಣ, ಮಯಪಡಿಸೋಣ. ಕಡೆದಾಗಿ ಇನ್ನೊಂದು ಗೀತೆನ ಹೇಳಿ ಕರ್ತನ ನಾಮವನ್ನು ಮಯಪಡಿಸೋಣ. ಆಶ್ರಯವೂ ನೀನೇ ಏಸಯ್ಯ, ನನ್ನ ಆಧಾರ, ನನ್ನ ದುರ್ಗ, ಬಂಡೆ, ಕೋಟೆ, ಭದ್ರವಾದ ಬುರುಜು ಎಲ್ಲವೂ ನಮ್ಮ ಕರ್ತನಾಗಿದ್ದಾನೆ. ಅದಕ್ಕೋಸ್ಕರ ಆತನ ನಾಮವನ್ನು ನಂಬಿಕೆಯಿಂದ, ಆತನ ಪ್ರಸನ್ನತೆಯಲ್ಲಿ ಪರಿಶುದ್ಧತ್ವವೆಂಬ ಭೂಷಣದೊಡನೆ ಆತನ ನಾಮವನ್ನು ಮಯಪಡಿಸೋಣ. ಏಕಾಗ್ರತೆ ಉಳ್ಳವರಾಗಿ ನಾವು ಆರಾಧನೆ ಮಾಡುವಾಗ ನಮ್ಮ ಮುಖ್ಯವಾಗಿ ಬೇಕಾಗಿರುವುದು ಪರಲೋಕ ಭಾವದವರಾಗಿ, ಆತ್ಮೀಯ ಮನಸ್ಸು, ಆತ್ಮೀಯ ಹೃದಯ, ಆತ್ಮೀಯ ಕಣ್ಣುಗಳು ತೆರೆಯಲ್ಪಟ್ಟವರಾಗಿ ಆತನ ಪ್ರಸನ್ನತೆಯಲ್ಲಿ ನಾವು ಆರಾಧನೆ ಮಾಡಬೇಕಾಗಿದೆ. ಹೇಳಬೇಕಾಗಿದೆ, ನಿನ್ನ ಪ್ರಸನ್ನತೆ ಬಿಟ್ಟು ನನ್ನಿಂದ ಏನನ್ನೂ ಮಾಡಲಾಗದು, ಮಾಡಲಾರನೆ ಎಂಬುದಾಗಿ ಹೇಳೋಣ ಪ್ರಿಯರೇ. ಮೋಶೆ ಕಂಡ ಸಮ್ಮುಖವನ್ನ ನಾನು ಕಾಣಬೇಕಾಗಿದೆ. ಅದಕ್ಕೆ ಕೇಳ್ಕೊಳ್ಳೋಣ, ಅದೇ ಬಂಡೆಯ ಬಿರುಕಲಿಂದ ನನ್ನ ನಡೆಸು ಎಂಬುದಾಗಿ. ಹಲ್ಲೆಲೂಯಾ. ಈ ಗೀತೆಯ ಮೂಲಕ ಕರ್ತನ ನಾಮವನ್ನು ಈ ಸಮಯದಲ್ಲಿ ಅಧಿಕವಾಗಿ ಆತನು ಹೆಚ್ಚಿಸಲ್ಪಡಬೇಕು, ನಾವು ತಗ್ಗಿಸಲ್ಪಡಬೇಕು. ಅದಕ್ಕಾಗಿ ಆ ಈ ಗೀತೆಯಲ್ಲಿ ಕರ್ತನ ನಾಮವನ್ನು ಮಹಿಮೆಪಡಿಸೋಣ. Thank you Jesus. Hallelujah. Thank you Jesus. ಆರಾಧನೆ, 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 ಆರಾಧನೆ. ನಿನ್ನಿಂದಾಗದ ಕಾರ್ಯವು ಒಂದು ಇಲ್ಲ, ನಿನ್ನಿಂದೆಲ್ಲವೂ ಸಾಧ್ಯವಯ್ಯ. ನಿನ್ನಿಂದಾಗದ ಕಾರ್ಯವು ಒಂದು ಇಲ್ಲ, ನಿನ್ನಿಂದೆಲ್ಲವೂ ಸಾಧ್ಯವಯ್ಯ. ಇದುವರೆಗೂ ನನ್ನ ನಡೆಸಿದ ಎಬಿನೇಜರ್ ನೀನೇ ಅಯ್ಯ. ಯೇಸಯ್ಯ, ಇದುವರೆಗೂ ನನ್ನ ನಡೆಸಿದ ಎಬಿನೇಜರ್ ನೀನೇ ಅಯ್ಯ. ಆರಾಧನೆ ಮಾಡೋಣ. ಆರಾಧನೆ, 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 ಆರಾಧನೆ. ಆಮೆನ್. ಕಷ್ಟದ ದಿನದಿ ನಮ್ಮ ಜೊತೆಗಾರನಾದ ಕರ್ತನು, ನಮ್ಮ ಕಣ್ಣೀರಿನ ಸಮಯದಲ್ಲೂ ಕೂಡ ನಮ್ಮ ಜೊತೆಗಾರನಾಗಿದ್ದು ನಮ್ಮ ನಡೆಸುವ ಕರ್ತನು ನಮ್ಮ ಯೇಸುವಾಗಿದ್ದಾರೆ. ಗ್ಲೋರಿ. ಕಷ್ಟದ ದಿನಾದಿ ನನ್ನಾಯ ಜೊತೆಗಾರನೇ, ನನ್ನ ಕಣ್ಣೀರಿನ ಸಮಯದಲ್ಲೂ. ಕಷ್ಟದ ದಿನಾದಿ ನನ್ನಾಯ ಜೊತೆಗಾರನೇ, ನನ್ನ ಕಣ್ಣೀರಿನ ಸಮಯದಲ್ಲೂ ನನ್ನನ್ನ ಕಾಣುವ ನನ್ನ ಒಡೆಯನೇ, ಎಲ್ರೋಯಿ ನೀನೇ ಅಯ್ಯ. ನನ್ನ ಕಾಣುವ ನನ್ನ ಒಡೆಯನೇ, ಎಲ್ರೋಯಿ ನೀನೇ ಅಯ್ಯ. ಆರಾಧನೆ, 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 ಆಮೆನ್. ಆರಾಧನೆ, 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 ಆಶ್ರಯವು ನೀನೇ ಯೇಸಯ್ಯ, ನನ್ನ ಆಧಾರವು ನೀನೇ ಯೇಸಯ್ಯ. ಆಶ್ರಯವು ನೀನೇ ಯೇಸಯ್ಯ, ನನ್ನ ಆಧಾರವು ನೀನೇ ಯೇಸಯ್ಯ. Oh, thank you, Jesus. Oh, hallelujah. ನನ್ರಿ ಅಪ್ಪ, ನಿನಗೆ ಕೃತಜ್ಞತಾ ಸ್ತುತಿ ಮಾಡ್ತೇವೆ ರಾಜ. ಪರಲೋಕವೆಲ್ಲ ನಿನ್ನದೇ ಸಯ್ಯ, ನಾನು ಕೂಡ ಅಲ್ಲಿಗೆ ಬರುವೇನಯ್ಯ. ನೀ ಬೇಗನೆ ಬರಲಿರುವೆ, ಕೈ ಹಿಡಿದು ಕರೆದೊಯ್ಯುವೆ. ಶಾಶ್ವತ ಸ್ಥಾನದಿ ನನ್ನನ್ನು ನೀನೇ ನಿಲ್ಲಿಸುವೆ. ಆರಾಧನೆ, ಆರಾಧನೆ, ಆರಾಧನೆ. ನಿನ್ನ ಹಾಗೆ ಯಾರು ಇಲ್ಲ ಕರ್ತನೆ. ಈ ಲೋಕದಲ್ಲಿ ಪ್ರೀತಿ ಮಾಡುವಂತ ವ್ಯಕ್ತಿಗಳು ಯಾರು ಇಲ್ಲ ಸ್ವಾಮಿ. ಅಪ್ಪ, ನಮ್ಮನ್ನು ಕೈ ಬಿಡದ ಕರ್ತನೆ, ನಿನಗೆ ಸ್ತೋತ್ರ ಮಾಡ್ತೇವೆ. ಇದುವರೆಗೂ ಆರಾಧನೆ ಮಾಡಲು ಕೊಟ್ಟಂತ ಕೃಪೆಗಾಗಿ, ನಿನ್ನ ಕರುಣೆಗಾಗಿ, ನಿನ್ನ ಪ್ರೀತಿಗಾಗಿ, ಯೇಸುವೇ ನಿನ್ನ ಶ್ರೇಷ್ಠವಾದ ನಾಮಕ್ಕಾಗಿ ನಾವು ಸ್ತೋತ್ರ ಹೇಳಿದ್ದೇವೆ ಸ್ವಾಮಿ. ಆರಾಧನೆಯಲ್ಲಿ ಮಹಿಮೆ ಹೊಂದಿದ್ದಕ್ಕಾಗಿ ಸ್ತೋತ್ರ ಯೇಸುವಿನ ನಾಮದಲ್ಲಿ. ಆಮೇನ್, ಆಮೇನ್, ಆಮೇನ್. ಪ್ರಿಯ ವೀಕ್ಷಕರೇ, aasare TV ವೀಕ್ಷಕರೇ, ನಾನು ಕೇಳ್ಕೊಳ್ತೇನೆ, ನಾವು ಯಾವಾಗಲೂ ಕರ್ತನ ಸಮ್ಮುಖದಲ್ಲಿ ಆರಾಧನೆ ಮಾಡೋಣ. ನಮಗೆ ವಿಶೇಷ ಸಹಾಯಕನ ಆತನೇ ಆರಾಧನೆ. ಆತನ ಬಿಟ್ಟರೆ ಇನ್ಯಾರೂ ಇಲ್ಲ ಪ್ರಿಯರೇ. ಯಾವಾಗಲೂ ಹೆಚ್ಚಾಗಿ ನಾವು ಆರಾಧನೆ ಮಾಡೋಣ. ಯೇಸು ಕ್ರಿಸ್ತನ ನಾಮವನ್ನು ಯಾವಾಗಲೂ ಮಹಿಮೆ ಪಡಿಸೋಣ, ಘನಪಡಿಸೋಣ, ಆತನ ನಾಮವನ್ನು ಮೇಲೆತ್ತೋಣ. ಸ್ನಾನಿಕನಾದ ಯೋಹಾನ ಹೇಳುವಂತ ಮಾತು, ಆತನು ಹೆಚ್ಚಿಸಲ್ಪಡಬೇಕು, ನಾವು ತಗ್ಗಿಸಲ್ಪಡಬೇಕೆಂಬುದಾಗಿ. ಯಾವಾಗಲೂ ಆತನ ನಾಮವನ್ನು ಮಹಿಮೆಪಡಿಸುತ್ತಾ ಮುಂದಿನ ಎಪಿಸೋಡಿಗೆ ನಾವು ಬರುವವರೆಗೂ ಹೀಗೆ ನಾವು ಆರಾಧನೆಯಲ್ಲಿ ಮುಂದೆ ಹೋಗೋಣ ಪ್ರಿಯರೇ. ದೇವರು ನಮ್ಮನ್ನು ಹೇರಳವಾಗಿ ಆಶೀರ್ವದಿಸಲಿ. God bless you. Amen, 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 amen. Thank you, thank you Jesus. Hallelujah.